Legal related ಏನಂತಂದರೆ ಯಾವುದೇ ರೀತಿಯಾದಂಥ ಕೆಲವೊಂದು ಮೂಲ ದಾಖಲಾತಿಗಳು ಮತ್ತು ಏನಂತಂದ್ರೆ ರಿಲೇಟೆಡ್ ಯಾವುದೇ ಥರದ ವಿಟ್ನೆಸ್ಸು ಅದೆಲ್ಲ ಇಲ್ಲದೆ ಇರೋದ್ರಿಂದ ಎಲ್ಲ ಗ್ರೌಂಡ್ಸ್ನ ನ್ಯಾಯಾಲಯ ನೋಡಿ ಸೊ ಇದು ನಮಗೆ ತೀರ್ಮಾನ ಏನಂತಂದರೆ ಕೊಟ್ಟಿದೆ ಸರ್.
ಮೇಜರ್ಲಿ ಏನು ಗ್ರೌಂಡ್ಸ್ನ ಗಮನಿಸಿದ್ರೆ ಮೇಡಮ್, ಹೆಣ್ಮಗು ಅಂತನಾ, ಏನು ವಿಚಾರ?
ಸರ್, ಹೆಣ್ಮಗು ಅಂತ ಬೇಲ್ ಎಲ್ಲೂ ಕೊಡೋಕ್ಕಾಗಲ್ವಲ್ಲ ಸರ್, ನ್ಯಾಯಾಲಯಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಆದರೆ ಏನಂತಂದರೆ ಅವ್ರದ್ದು ಆ ಇನ್ಸಿಡೆಂಟಲ್ಲಿ ಪಾತ್ರ ಏನಿದೆ ಅನ್ನೋದ್ರ ಮೇಲೆ ಏನಂತಂದರೆ ಸರ್, ಸಿಂಗಲ್ ಪೇರೆಂಟ್ ಅಂತ ಕೋರ್ಟ್ ಗಮನಕ್ಕೆ ತರಬೇಕಾಗಿತ್ತು.
ಸಿಂಗಲ್ ಪೇರೆಂಟ್ ಅಂತೆಲ್ಲ ಹೇಳಿ ವಾದ ಮಾಡಿದ್ರಲ್ಲ.
ಸೊ ಹಂಗಾಗಿ ತಂದಿದ್ದೀವಿ ಬಿಟ್ಟರೆ, ಬಟ್ ಏನಂತಂದರೆ ಆ ಗ್ರೌಂಡಿಂದ ಯಾವುದೇ ಕಾರಣಕ್ಕೂ ಏನಂತಂದರೆ ನಮಗೆ ಬೇಲ್ ಅಂತೂ ಕೊಟ್ಟಿಲ್ಲ ಸರ್.
ನಾಳೆ ರಿಲೀಸ್ ಆಗ್ತಾ ಅದು?
ಇಲ್ಲ sir, Monday sir, Monday. Legal related ಏನಂತಂದರೆ ಯಾವುದೇ ರೀತಿಯಾದಂಥ ಕೆಲವೊಂದು ಮೂಲ ದಾಖಲಾತಿಗಳು ಮತ್ತು ಏನಂತಂದ್ರೆ ರಿಲೇಟೆಡ್ ಯಾವುದೇ ಥರದ ವಿಟ್ನೆಸ್ಸು ಅದೆಲ್ಲ ಇಲ್ಲದೆ ಇರೋದ್ರಿಂದ ಎಲ್ಲ ಗ್ರೌಂಡ್ಸ್ನ ನ್ಯಾಯಾಲಯ ನೋಡಿ ಸೊ ಇದು ನಮಗೆ ತೀರ್ಮಾನ ಏನಂತಂದರೆ ಕೊಟ್ಟಿದೆ ಸರ್.
ಮೇಜರ್ಲಿ ಏನು ಗ್ರೌಂಡ್ಸ್ನ ಗಮನಿಸಿದ್ರೆ ಮೇಡಮ್, ಹೆಣ್ಮಗು ಅಂತನಾ, ಏನು ವಿಚಾರ?
ಸರ್, ಹೆಣ್ಮಗು ಅಂತ ಬೇಲ್ ಎಲ್ಲೂ ಕೊಡೋಕ್ಕಾಗಲ್ವಲ್ಲ ಸರ್, ನ್ಯಾಯಾಲಯಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಆದರೆ ಏನಂತಂದರೆ ಅವ್ರದ್ದು ಆ ಇನ್ಸಿಡೆಂಟಲ್ಲಿ ಪಾತ್ರ ಏನಿದೆ ಅನ್ನೋದ್ರ ಮೇಲೆ ಏನಂತಂದರೆ ಸರ್, ಸಿಂಗಲ್ ಪೇರೆಂಟ್ ಅಂತ ಕೋರ್ಟ್ ಗಮನಕ್ಕೆ ತರಬೇಕಾಗಿತ್ತು.
ಸಿಂಗಲ್ ಪೇರೆಂಟ್ ಅಂತೆಲ್ಲ ಹೇಳಿ ವಾದ ಮಾಡಿದ್ರಲ್ಲ.
ಸೊ ಹಂಗಾಗಿ ತಂದಿದ್ದೀವಿ ಬಿಟ್ಟರೆ, ಬಟ್ ಏನಂತಂದರೆ ಆ ಗ್ರೌಂಡಿಂದ ಯಾವುದೇ ಕಾರಣಕ್ಕೂ ಏನಂತಂದರೆ ನಮಗೆ ಬೇಲ್ ಅಂತೂ ಕೊಟ್ಟಿಲ್ಲ ಸರ್.
ನಾಳೆ ರಿಲೀಸ್ ಆಗ್ತಾ ಅದು?
ಇಲ್ಲ sir, Monday sir, Monday. Legal related ಏನಂತಂದರೆ ಯಾವುದೇ ರೀತಿಯಾದಂಥ ಕೆಲವೊಂದು ಮೂಲ ದಾಖಲಾತಿಗಳು ಮತ್ತು ಏನಂತಂದ್ರೆ ರಿಲೇಟೆಡ್ ಯಾವುದೇ ಥರದ ವಿಟ್ನೆಸ್ಸು ಅದೆಲ್ಲ ಇಲ್ಲದೆ ಇರೋದ್ರಿಂದ ಎಲ್ಲ ಗ್ರೌಂಡ್ಸ್ನ ನ್ಯಾಯಾಲಯ ನೋಡಿ ಸೊ ಇದು ನಮಗೆ ತೀರ್ಮಾನ ಏನಂತಂದರೆ ಕೊಟ್ಟಿದೆ ಸರ್.
ಮೇಜರ್ಲಿ ಏನು ಗ್ರೌಂಡ್ಸ್ನ ಗಮನಿಸಿದ್ರೆ ಮೇಡಮ್, ಹೆಣ್ಮಗು ಅಂತನಾ, ಏನು ವಿಚಾರ?
ಸರ್, ಹೆಣ್ಮಗು ಅಂತ ಬೇಲ್ ಎಲ್ಲೂ ಕೊಡೋಕ್ಕಾಗಲ್ವಲ್ಲ ಸರ್, ನ್ಯಾಯಾಲಯಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಆದರೆ ಏನಂತಂದರೆ ಅವ್ರದ್ದು ಆ ಇನ್ಸಿಡೆಂಟಲ್ಲಿ ಪಾತ್ರ ಏನಿದೆ ಅನ್ನೋದ್ರ ಮೇಲೆ ಏನಂತಂದರೆ ಸರ್, ಸಿಂಗಲ್ ಪೇರೆಂಟ್ ಅಂತ ಕೋರ್ಟ್ ಗಮನಕ್ಕೆ ತರಬೇಕಾಗಿತ್ತು.
ಸಿಂಗಲ್ ಪೇರೆಂಟ್ ಅಂತೆಲ್ಲ ಹೇಳಿ ವಾದ ಮಾಡಿದ್ರಲ್ಲ.
ಸೊ ಹಂಗಾಗಿ ತಂದಿದ್ದೀವಿ ಬಿಟ್ಟರೆ, ಬಟ್ ಏನಂತಂದರೆ ಆ ಗ್ರೌಂಡಿಂದ ಯಾವುದೇ ಕಾರಣಕ್ಕೂ ಏನಂತಂದರೆ ನಮಗೆ ಬೇಲ್ ಅಂತೂ ಕೊಟ್ಟಿಲ್ಲ ಸರ್.
ನಾಳೆ ರಿಲೀಸ್ ಆಗ್ತಾ ಅದು?
ಇಲ್ಲ sir, Monday sir, Monday. Legal related ಏನಂತಂದರೆ ಯಾವುದೇ ರೀತಿಯಾದಂಥ ಕೆಲವೊಂದು ಮೂಲ ದಾಖಲಾತಿಗಳು ಮತ್ತು ಏನಂತಂದ್ರೆ ರಿಲೇಟೆಡ್ ಯಾವುದೇ ಥರದ ವಿಟ್ನೆಸ್ಸು ಅದೆಲ್ಲ ಇಲ್ಲದೆ ಇರೋದ್ರಿಂದ ಎಲ್ಲ ಗ್ರೌಂಡ್ಸ್ನ ನ್ಯಾಯಾಲಯ ನೋಡಿ ಸೊ ಇದು ನಮಗೆ ತೀರ್ಮಾನ ಏನಂತಂದರೆ ಕೊಟ್ಟಿದೆ ಸರ್.
ಮೇಜರ್ಲಿ ಏನು ಗ್ರೌಂಡ್ಸ್ನ ಗಮನಿಸಿದ್ರೆ ಮೇಡಮ್, ಹೆಣ್ಮಗು ಅಂತನಾ, ಏನು ವಿಚಾರ?
ಸರ್, ಹೆಣ್ಮಗು ಅಂತ ಬೇಲ್ ಎಲ್ಲೂ ಕೊಡೋಕ್ಕಾಗಲ್ವಲ್ಲ ಸರ್, ನ್ಯಾಯಾಲಯಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಆದರೆ ಏನಂತಂದರೆ ಅವ್ರದ್ದು ಆ ಇನ್ಸಿಡೆಂಟಲ್ಲಿ ಪಾತ್ರ ಏನಿದೆ ಅನ್ನೋದ್ರ ಮೇಲೆ ಏನಂತಂದರೆ ಸರ್, ಸಿಂಗಲ್ ಪೇರೆಂಟ್ ಅಂತ ಕೋರ್ಟ್ ಗಮನಕ್ಕೆ ತರಬೇಕಾಗಿತ್ತು.
ಸಿಂಗಲ್ ಪೇರೆಂಟ್ ಅಂತೆಲ್ಲ ಹೇಳಿ ವಾದ ಮಾಡಿದ್ರಲ್ಲ.
ಸೊ ಹಂಗಾಗಿ ತಂದಿದ್ದೀವಿ ಬಿಟ್ಟರೆ, ಬಟ್ ಏನಂತಂದರೆ ಆ ಗ್ರೌಂಡಿಂದ ಯಾವುದೇ ಕಾರಣಕ್ಕೂ ಏನಂತಂದರೆ ನಮಗೆ ಬೇಲ್ ಅಂತೂ ಕೊಟ್ಟಿಲ್ಲ ಸರ್.
ನಾಳೆ ರಿಲೀಸ್ ಆಗ್ತಾ ಅದು?
ಇಲ್ಲ sir, Monday sir, Monday. Legal related ಏನಂತಂದರೆ ಯಾವುದೇ ರೀತಿಯಾದಂಥ ಕೆಲವೊಂದು ಮೂಲ ದಾಖಲಾತಿಗಳು ಮತ್ತು ಏನಂತಂದ್ರೆ ರಿಲೇಟೆಡ್ ಯಾವುದೇ ಥರದ ವಿಟ್ನೆಸ್ಸು ಅದೆಲ್ಲ ಇಲ್ಲದೆ ಇರೋದ್ರಿಂದ ಎಲ್ಲ ಗ್ರೌಂಡ್ಸ್ನ ನ್ಯಾಯಾಲಯ ನೋಡಿ ಸೊ ಇದು ನಮಗೆ ತೀರ್ಮಾನ ಏನಂತಂದರೆ ಕೊಟ್ಟಿದೆ ಸರ್.
ಮೇಜರ್ಲಿ ಏನು ಗ್ರೌಂಡ್ಸ್ನ ಗಮನಿಸಿದ್ರೆ ಮೇಡಮ್, ಹೆಣ್ಮಗು ಅಂತನಾ, ಏನು ವಿಚಾರ?
ಸರ್, ಹೆಣ್ಮಗು ಅಂತ ಬೇಲ್ ಎಲ್ಲೂ ಕೊಡೋಕ್ಕಾಗಲ್ವಲ್ಲ ಸರ್, ನ್ಯಾಯಾಲಯಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಆದರೆ ಏನಂತಂದರೆ ಅವ್ರದ್ದು ಆ ಇನ್ಸಿಡೆಂಟಲ್ಲಿ ಪಾತ್ರ ಏನಿದೆ ಅನ್ನೋದ್ರ ಮೇಲೆ ಏನಂತಂದರೆ ಸರ್, ಸಿಂಗಲ್ ಪೇರೆಂಟ್ ಅಂತ ಕೋರ್ಟ್ ಗಮನಕ್ಕೆ ತರಬೇಕಾಗಿತ್ತು.
ಸಿಂಗಲ್ ಪೇರೆಂಟ್ ಅಂತೆಲ್ಲ ಹೇಳಿ ವಾದ ಮಾಡಿದ್ರಲ್ಲ.
ಸೊ ಹಂಗಾಗಿ ತಂದಿದ್ದೀವಿ ಬಿಟ್ಟರೆ, ಬಟ್ ಏನಂತಂದರೆ ಆ ಗ್ರೌಂಡಿಂದ ಯಾವುದೇ ಕಾರಣಕ್ಕೂ ಏನಂತಂದರೆ ನಮಗೆ ಬೇಲ್ ಅಂತೂ ಕೊಟ್ಟಿಲ್ಲ ಸರ್.
ನಾಳೆ ರಿಲೀಸ್ ಆಗ್ತಾ ಅದು?
ಇಲ್ಲ sir, Monday sir, Monday.
ಲೀಗಲ್ ರಿಲೇಟೆಡ್ ಏನಂತಂದರೆ ಯಾವುದೇ ರೀತಿಯಾದಂಥ ಕೆಲವೊಂದು ಮೂಲ ದಾಖಲಾತಿಗಳು ಮತ್ತು ಏನಂತಂದ್ರೆ ರಿಲೇಟೆಡ್ ಯಾವುದೇ ಥರದ ವಿಟ್ನೆಸ್ಸು ಅದೆಲ್ಲ ಇಲ್ಲದೆ ಇರೋದ್ರಿಂದ ಎಲ್ಲ ಗ್ರೌಂಡ್ಸ್ನ ನ್ಯಾಯಾಲಯ ನೋಡಿ ಸೊ ಇದು ನಮಗೆ ತೀರ್ಮಾನ ಏನಂತಂದರೆ ಕೊಟ್ಟಿದೆ ಸರ್.
ಮೇಜರ್ಲಿ ಏನು ಗ್ರೌಂಡ್ಸ್ನ ಗಮನಿಸಿದ್ದಾರೆ ಮೇಡಮ್? ಹೆಣ್ಮಗು ಅಂತನಾ, ಏನು ವಿಚಾರ?
ಸರ್, ಹೆಣ್ಮಗು ಅಂತ ಬೇಲ್ ಎಲ್ಲೂ ಕೊಡೋಕ್ಕಾಗಲ್ವಲ್ಲ ಸರ್, ನ್ಯಾಯಾಲಯಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ.
ಓಕೆ,
ಸೊ ಆದರೆ ಏನಂತಂದರೆ ಅವ್ರದ್ದು ಆ ಇನ್ಸಿಡೆಂಟಲ್ಲಿ ಪಾತ್ರ ಏನಿದೆ ಅನ್ನೋದ್ರ ಮೇಲೆ ಏನಂತಂದರೆ ಅವರು ಸರ್ ಸಿಂಗಲ್ ಪೇರೆಂಟ್ ಅಂತ ಕೋರ್ಟ್ ಗಮನಕ್ಕೆ ತರಬೇಕಾಗಿತ್ತು.
ಸಿಂಗಲ್ ಪೇರೆಂಟ್ ಅಂತೆಲ್ಲ ಹೇಳಿ ವಾದ ಮಾಡಿದ್ರಲ್ಲ.
ಸೊ ಹಂಗಾಗಿ ತಂದಿದ್ದೀವಿ ಬಿಟ್ಟರೆ, ಬಟ್ ಏನಂತಂದರೆ ಆ ಗ್ರೌಂಡಿಂದ ಯಾವುದೇ ಕಾರಣಕ್ಕೂ ಏನಂತಂದರೆ ನಮಗೆ ಬೇಲ್ ಅಂತೂ ಕೊಟ್ಟಿಲ್ಲ ಸರ್.
ನಾಳೆ ರಿಲೀಸ್ ಆಯ್ತಾ ಅಲ್ಲ?
ಇಲ್ಲ ಸರ್, Monday sir, Monday.